ಸರ್, ಈ ಎನ್ ಟಿ ಟಿ ಎಫ್ ಸಂಸ್ಥೆಗೆ ಯಾವೆಲ್ಲ ಕ್ಯಾಟಗರಿ ಜನಗಳು ಬಂದಿದ್ದಾರೆ, ಜೊತೆಗೆ ಎಲ್ಲೆಲ್ಲಿ ಕೆಲಸ ಮಾಡ್ತಿದ್ದಾರೆ ಸರ್?
ಈ ಎನ್ ಟಿ ಟಿ ಎಫ್ ಸಂಸ್ಥೆ ಮೊದಲು ಒಂದು ಕೇಂದ್ರೀಕೃತವಾಗಿ ಬೆಂಗಳೂರಲ್ಲಿ ಮಾತ್ರ ಚಾಲ್ತಿ ಇತ್ತು.
ಹ್ಞೂ
ಈಗ ಈಗ ಅದು ಎನ್ ಟಿ ಟಿ ಎಫ್ ಎಲ್ಲಿದೆ ಅಂತಲೇ ಯಾರಿಗೂ ಗೊತ್ತಿರಲಿಲ್ಲ. ಈ ನಡುವೆ ಒಂದು ಫಿಫ್ಟ್ ಹದಿನೈದು ವರ್ಷದಿಂದ ನಾವು ಎಲ್ಲ ನಿಯರ್ ಯಾವ್ದ್ಯಾವ್ದು ಹತ್ತಿರದ ಸ್ಕೂಲ್ಗಳು, ಕಾಲೇಜುಗಳೆಲ್ಲ ವಿಸಿಟ್ ಮಾಡಿ ಆ ಗ್ರಾಮೀಣ ಪ್ರದೇಶದವರೆಗೂ ಹೋಗಿದ್ದೀವಿ ನಾವು. ತುಮಕೂರು, ಬೆಂಗಳೂರು, ಕನಕಪುರ, ಶಿರಾ, ಈವನ್ ಹೊರನಾಡು, ಇದು ಶೃಂಗೇರಿ ಎಲ್ಲ ಕಡೆಯಿಂದನೂ ವಿಸಿಟ್ ಮಾಡಿ ಅವ್ರಿಗೆ ಎನ್ ಟಿ ಟಿ ಎಫ್ ಈ ಥರ ಇದೆ, ಇಲ್ಲಿ ಕೌಶಲ್ಯಾಧಾರಿತ ಒಂದು ತರಬೇತಿ ಕೊಟ್ಟು ಅವ್ರನ್ನ ಎಲ್ಲರಿಗೂ ಒಂದು ಪ್ಲೇಸ್ಮೆಂಟ್ ಪ್ಲೇಸ್ಮೆಂಟ್ ಅಂದರೆ ಜಾಬ್ಗಳನ್ನ ನಾವು ಕೊಡಿಸಿ ಮಿನಿಮಮ್ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಸ್ಟಾರ್ಟಿಂಗ್ ಸ್ಯಾಲ್ರಿನೇ ಇರ್ತದೆ ಎಲ್ರಿಗೂ.
ಓಕೆ
ಈಗ ಅದೇ ಗ್ರಾಮೀಣ ವಿದ್ಯಾರ್ಥಿಗಳು ಇಲ್ಲಿ ಒಳ್ಳೆ ಪರ್ಫಾರ್ಮ್ ಮಾಡಿ ಈಗ ಒಳ್ಳೊಳ್ಳೆ ಕಂಪನಿಗಳು, ಮಲ್ಟಿನ್ಯಾಷನಲ್ ಕಂಪನಿಗಳಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅವ್ರು ಇವಾಗ ಬಂದು ಖುಷಿ ಪಡ್ತಾ ಇದ್ದಾರೆ, ನಮಗೆ ಈ ಥರ ಯಾರೂ ಗೈಡ್ ಮಾಡೋರು ಇರಲಿಲ್ಲ, ಇವರು ಬಂದು ಎನ್ ಟಿ ಟಿ ಎಫ್ ಅವ್ರು ಬಂದು ಇವಾಗ ನಮ್ಮನ್ಗೆಲ್ಲ ಒಂದು ಒಂದು ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೋಬೇಕು.
ಓಕೆ
ಅಂದರೆ ಯಾರಿಗೂ ಅವ್ರಿಗೂ ಹೊರೆ ಆಗಬಾರ್ದು, ಅವ್ರಿಗೆ ಫ್ಯಾಮಿಲಿಗೆ ಸಪೋರ್ಟ್ ಇರೋದು. ಇಲ್ಲಿ ಬರೋರೆಲ್ಲ ಏನು ಗೊತ್ತಾ, ಸರೌಂಡಿಂಗ್ ಇರೋರೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳೆಲ್ಲ, ಬಿಲೋ ಮಿಡಲ್ ಕ್ಲಾಸ್ ಎಲ್ಲ ಗೌರ್ಮೆಂಟ್ಸಲ್ಲಿ ವರ್ಕ್ ಮಾಡ್ತಾ ಇರ್ಬೋದು, ಇಲ್ಲ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಲಿ ವರ್ಕ್ ಮಾಡ್ತಾ ಇರ್ಬೋದು, ಈ ಥರ ಈಗ ಆಟೋ ಡ್ರೈವರ್ಗಳು ಇರ್ಬೋದು.
ಹ್ಞೂ
ಈ ಥರ ಫ್ಯಾಮಿಲಿಗಳೇ ಜಾಸ್ತಿ ಇರೋದ್ರಿಂದ ಇಲ್ಲಿ ಸರೌಂಡಿಂಗ್ ಎಲ್ಲ ಮೈಗ್ರೇಟೆಡ್ ಪೀಪಲ್.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವ್ರಿಗೆ ಬೇಸಿಕ್ ಏನು ಇಮ್ಮಿಡಿಯೇಟ್ ಜಾಬ್ ರಿಕ್ವೈರ್ಮೆಂಟ್ ಇದೆ ಮಕ್ಳುಗಳನ್ನ, ಯಾಕೆಂದರೆ ಅವ್ರಿಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಇರ್ತದೆ. ಆ ಇರೋದ್ರಿಂದ ನಮ್ಮ ಎನ್ ಟಿ ಟಿ ಎಫ್ ಈ ಒಂದು ಉದ್ದೇಶನ ಅರವತ್ತೈದು ವರ್ಷದಿಂದ ಮಾಡ್ತಾ ಬಂದಿದೆ. ಇವಾಗಂತೂ ತುಂಬ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ N T T F name. ಈಗ ತುಂಬ ಕಡೆ ಎಲ್ಲ ಇಡೀ ಕರ್ನಾಟಕದ ಕಡೆಯಿಂದ ಎಲ್ಲ ಗ್ರಾಮೀಣ ಭಾಗಗಳಿಂದ ಬಂದು ಇವತ್ತು ಇಲ್ಲಿ ಕಲಿತಾ ಇದ್ದಾರೆ. ಇದು ಮೊದಲು ನಮ್ಮದು ಬರೀ ಟೂಲ್ ಆ್ಯಂಡ್ ಡೈ ಮೇಕಿಂಗ್ ಮಾತ್ರ ಇತ್ತು. ಈಗ ಒಂದು ಹೊಸ ಹೊಸ ತಂತ್ರಜ್ಞಾನದಿಂದ ಮೆಕಾಟ್ರಾನಿಕ್ಸು, ಕಂಪ್ಯೂಟರ್ ಸೈನ್ಸು ಈ ಥರ ಎಲ್ಲ ಇರೋದ್ರಿಂದ ಎಲ್ಲರೂ ಬಂದು ಇವಾಗ ಪೀಣ್ಯದಲ್ಲಿ ಒಂದು ಎನ್ ಟಿ ಟಿ ಎಫ್ ಇದೆ ಅನ್ನೋದು ಒಂದು ಅಸ್ತಿತ್ವ ಇವತ್ತು ಎಲ್ಲ ಇಡೀ ಕರ್ನಾಟಕಕ್ಕೂ ಗೊತ್ತು, ಎಲ್ಲ ಸ್ಕೂಲ್ ಕಾಲೇಜಸ್ಗಳಿಗೂ ಗೊತ್ತು. ಆ ಥರ ಒಂದು ನಮ್ಮ ಎನ್ ಟಿ ಟಿ ಎಫ್ ಸಂಸ್ಥೆ ಇದುವರೆಗೂ ಒಂದು ಅರವತ್ತೈದು ವರ್ಷದಿಂದ ಬೆಳೆದು ಬಂದಿದೆ.
Sir, joining processor ಏನು?
joining procedure ಅಂದರೆ ಈ ಎಸ್ ಎಸ್ ಎಲ್ ಸಿ ಆದಮೇಲೆ, ಪಿ ಯು ಸಿ ಆದಮೇಲೆ ಮತ್ತು I T I ಆದಮೇಲೆ ಬರ್ಬೋದು ನಾವು. ಎಸ್ ಎಸ್ ಎಲ್ ಸಿ ಆದಮೇಲೆ ನಾವು ಇಷ್ಟೇ ಅಂಕ ಬರಬೇಕು, ಬೇರೆ ಕಾಲೇಜುಗಳ ಥರ ನೈಂಟಿ ಪರ್ಸೆಂಟ್ ಬರಬೇಕು, ಏಯ್ಟಿ ಪರ್ಸೆಂಟ್ ಕಟ್ ಆಫ್ ಇದೆ, ಆ ಥರ ಏನಿಲ್ಲ. ನಮಗೆ ಜಸ್ಟ್ ಪಾಸ್ ಆದರೂ ಸಾಕು.
ಜಸ್ಟ್ ಪಾಸ್ ಆದರೂ ಸಾಕು.
ಏಕೆಂದರೆ ನಮ್ಮದು ಸೆವೆಂಟಿ ಪರ್ಸೆಂಟ್ ಪ್ರಾಕ್ಟಿಕಲ್ ಇರೋದ್ರಿಂದ, ಎಪ್ಪತ್ತು ಪರ್ಸೆಂಟು ಪ್ರಾಕ್ಟಿಕಲ್, ಮೂವತ್ತು ಪರ್ಸೆಂಟ್ ಥಿಯರಿ ಇರೋದ್ರಿಂದ ಅವರೆಲ್ಲ ಪ್ರಾಕ್ಟಿಕಲಲ್ಲಿ ಈಗ ನೀವು ಏನು ನೋಡ್ತಾ ಇದ್ದೀರಾ ಈ ಈ ಇದರಲ್ಲೆಲ್ಲ ಪ್ರಾಕ್ಟಿಕಲ್ಲಾಗಿ ಕಲ್ತು ಅವರು ಮುಂದೆ ಅವ್ರಿಗೆ ಈಗ ಕಂಪನಿಗಳು ಕೇಳೋದೇ ಅದಷ್ಟೇ ಸ್ಕಿಲ್ ಸ್ಕಿಲ್ ಏನಿದೆ, ನೀನು ಬಿ ಇ ಮಾಡ್ಕೊಂಬಂದು ನೀನು ಏನು ಗೊತ್ತಿಲ್ದಲೆ ನೀನು ಬರೀ ದ- ಏನೋ ಜಾಬ್ ಸಿಗಲಿಲ್ಲ ಅಂತ ಓ ಹುಡುಕಾಡ್ತಾ ಇರ್ತಾರೆ ಜಾಬ್ ರೆಸ್ಯೂಮ್ ಇಟ್ಕೊಂಡು.
ಹ್ಞೂ ಸ್ಕಿಲ್. ಹ್ಞೂ ಹೌದೌದೌದು.
ಬಟ್ ಆದರೆ ನಮ್ಮ ಹುಡುಗರಿಗೆ ಇನ್ನೂ ಐದನೇ ಸೆಮಿಸ್ಟರ್ ಇದ್ದಂಗೆ ಅವ್ರಿಗೆ ಆರನೇ ಸೆಮಿಸ್ಟರ್ ಕಂಪ್ಲೀಟ್ ಆಗೋದು, ಐದನೇ ಸೆಮಿಸ್ಟರ್ ಇದ್ದಂಗೆ ಅವ್ರಿಗೆ ಕ್ಯಾಂಪಸ್ ಸೆಲೆಕ್ಷನ್ ಎಲ್ರಿಗೂ ಬಂತು.
ಕ್ಯಾಂಪಸ್ ಸೆಲೆಕ್ಷನ್ ಆಗೋಗುತ್ತೆ.
ಆ ಥರ ಒಂದು ಮೇಯ್ನ್ ನಮ್ಮ ಟಾರ್ಗೆಟ್ ಏನು, job.
Okay, super
Job main important job. ಈಗ ಅವರು ಒಂದು ಸಿಕ್ಸ್ಟೀನ್ ಇಯರ್ಸ್ಗೆ ಜಾಯ್ನ್ ಆಗ್ತಾರೆ, ನೈನ್ಟೀನ್ ಇಯರ್ಸ್ಗೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಸಿಗುತ್ತೆ.
super.
ಅವರು ಯಂಗ್ ಏಜಲ್ಲೇ ಅವರು ಜಾಬಲ್ಲಿ ಸೆಟ್ಲ್ ಆಗೋದ್ರಿಂದ ಅವ್ರ ಫ್ಯಾಮಿಲಿಗೂ ಸಪೋರ್ಟ್ ಆಗುತ್ತೆ, ಅವ್ರ ಲೈಫ್ ಪ್ರೊಫೆಷನಲ್ ಲೈಫಲ್ಲಿ ಒಳ್ಳೊಳ್ಳೆ ಪೋಸ್ಟ್ ಪೊಸಿಷನ್ಗೆ ಹೋಗಿ ಲೈಫಲ್ಲಿ ಸೆಟ್ಲ್ ಆಗ್ತಾರೆ.
ಸರ್, ಈಗ ಬೇರೆ ಡಿಸ್ಟಿಕಲ್ಲಿ ಇರ್ತಾರೆ ಅವ್ರು. ಇವಾಗ ಜಾಯ್ನ್ ಆಗ್ಬೇಕಂದ್ರೆ ಹೆಂಗಿರುತ್ತೆ, ಹೆಂಗೆ ಎಲ್ಲಿ ಬರಬೇಕು, ಏನು ಮಾಡಬೇಕು?
ಹಾಸ್ಟೆಲ್ ಫೆಸಿಲಿಟಿನೂ ಇದೆ.
ಹಾಸ್ಟೆಲ್ ಫೆಸಿಲಿಟೀಸ್, ಎಲ್ಲ ಫೆಸಿಲಿಟೀಸ್ ನಮ್ಮ ಇನ್ಸೈಡ್ ಕ್ಯಾಂಪಸಲ್ಲೇ ಇದೆ. ಈಗ ಟೆನ್ ಏಕರ್ಸ್ ಕ್ಯಾಂಪಸ್ಸು, ಎಲ್ಲ ಫೆಸಿಲಿಟೀಸು ಇದೆ. ಅದರಿಂದ ಈ ಗ್ರಾಮೀಣ ವಿದ್ಯಾರ್ಥಿಗಳು ಈಗ ಕೆಲವರೆಲ್ಲ ಆಲ್ಮೋಸ್ಟ್ ಕೆಲವರು ಫ್ಯಾಮಿಲಿಗಳೆಲ್ಲ ಬ್ಯಾಂಗ್ಳೂರಲ್ಲೇ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಲ್ಮೋಸ್ಟ್ ಅವ್ರ ರಿಲೇಟಿವ್ಸ್ ಮನೇಲಿ ಸೆಟ್ಲ್ ಆಗ್ತಾರೆ, ಇಲ್ಲ ಅವ್ರು ರೂಮ್ ಮಾಡ್ಕೊಂಡು ಸಪೋಸ್ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ದರೆ ಅವರೇ ಅವರೇ ಓನಾಗಿ ರೂಮ್ ಮಾಡ್ಕೊಂಡು ಮಾಡ್ಕೊಂಡ್ರೆ, ಕೆಲವು ಫೈನಾನ್ಷಿಯಲಿ ಸಫಿಷಿಯೆಂಟ್ ಇದ್ದರೆ ಇಲ್ಲಿ ಹಾಸ್ಟೆಲ್ ಇನ್ಸೈಡ್ ಇದೆ, ಅದರಲ್ಲಿ ನಾವು ಪ್ರೊವೈಡ್ ಮಾಡ್ತೀವಿ. ಇನ್ನೂ ಕೆಲವೊಂದು ಸರಿ ಏನೋ ಕೆಲವೊಂದು ಫೆಸಿಲಿಟೀಸು ನಾವು ಮಾಡಿಕೊಡ್ತೀವಿ. ಯಾವ ಥರ ಏನೋ ಫೈನಾನ್ಷಿಯಲಿ ಈ ಸಪೋರ್ಟ್ ಅಂದರೆ ಈ ಸ್ಪಾನ್ಸರ್ಶಿಪ್ ಪ್ರೋಗ್ರಾಮ್ ಇರ್ಬೋದು, ಈ ಕೆಲವ್ರಿಗೆ ಇಂಡಸ್ಟ್ರಿಗಳಿಂದ ಆ ಥರ. ಫಾರ್ ಎಕ್ಸಾಂಪಲ್ ಒಂದು ಎಚ್ ಡಿ ಕೋಟೆ, ಎಚ್ ಡಿ ಕೋಟೆ ಹುಡುಗರಿಂದ ಎವ್ರಿ ಇಯರ್ ಒಂದು ಅವರು ಬರೀ ಟ್ರೈಬಲ್ ಮಕ್ಕಳುಗಳು ಕನ್ನಡ ಮೀಡಿಯಮಲ್ಲಿ ಓದಿರ್ತಾರೆ, ಜಸ್ಟ್ ಏನು ಗೊತ್ತಿರಲ್ಲ, ಅವ್ರ ಸಿಟಿ ಲೈಫೇ ಗೊತ್ತಿರಲ್ಲ, ಏನು ಗೊತ್ತಿರಲ್ಲ, ಕಾಲಿಗೆ ಚಪ್ಪಲಿ ಹಾಕಲ್ಲ.
ಹ್ಞೂ ಹ್ಞೂ ಹೌದೌದು.
ಆ ಥರ ಹುಡುಗರಲ್ಲ ಒಂದು ವರ್ಷದಲ್ಲಿ ಒಂದು ಎಂಟರಿಂದ ಒಂಬತ್ತು ಇಲ್ಲ ಹತ್ತು ಜನ ಕಳಿಸ್ತಾ ಇರ್ತಾರೆ, ಯಾವುದು ಒಂದು ಕಂಪನಿ ಸ್ಪಾನ್ಸರ್ ಮಾಡಿ.
ಹ್ಞೂ ಹ್ಞೂ ಸ್ಪಾನ್ಸರ್ ಮಾಡ್ತಾರೆ.
ಆ ಥರ ಹುಡುಗರನ್ನ ಇಲ್ಲಿ ನಾವು ಎನ್ ಟಿ ಟಿ ಎಫ್ ಕರ್ಕೊಂಬಂದು ಅವ್ರಿಗೆ ತರಬೇತಿ ಕೊಟ್ಟು ಅವ್ರನ್ನ ಮೋಲ್ಡ್ ಮಾಡಿ ಒಂದು ಒಳ್ಳೆ ಏನೋ ಸಿಟಿಸನ್ ಆಗಿ, ಅಂದರೆ ಈಗ ಅವರು ಈಗ ಈಗಿನ ಒಂದು ಹೊಸ ಟೆಕ್ನಾಲಜಿ ಕಲ್ತು ಒಂದು ಒಳ್ಳೆ ಕಂಪನಿಗೆ ಹೋಗಿ ವರ್ಕ್ ಮಾಡ್ತಾರೆ ಅಂದರೆ ಅದಕ್ಕಿಂತ ಇನ್ನೇನು ಉದಾಹರಣೆಗಳು ಬೇಕು?
ಸೂಪರ್.
ಆ ಥರ ಒಂದು
ಎಲ್ಲಿ ಬರಬೇಕು?
ಇಲ್ಲಿ ಎನ್ ಟಿ ಟಿ ಎಫ್ಗೆ ಬರಬೇಕು. ಇಲ್ಲಿ ಎನ್ ಟಿ ಟಿ ಎಫ್ ನಮ್ಮ ಯಾವುದೇ ಹತ್ರದಲ್ಲಿರೋ ಯಾವುದೇ ಸಮ್ ನಮ್ಮದು ಬ್ರಾಂಚಸ್ ಇದೆಯಲ್ಲ, ಅಲ್ಲಿಗೆ ಹೋದರೆ ಎಲ್ಲ ಫುಲ್ ಕಂಪ್ಲೀಟ್ ಗೈಡ್ ಮಾಡ್ತಾರೆ ಅವರು. ಇಲ್ಲಿಗೆ ಬಂದು ನಾವೆಲ್ಲ ಕಂಪ್ಲೀಟ್ ಇದು ಮಾಡ್ತೀವಿ. ಎನ್ ಟಿ ಟಿ ಎಫ್ ಸೆಂಟರ್ಸ್ಗೆ ಹೋಗ್ಬೇಕು.
ನಂದು ಲಾಸ್ಟಿಗೆ ತೊಗೊಳ್ಳಿ, ಕಟ್ ಮಾಡಿ ನಂದು.